ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಹೈನುಗಾರಿಕೆ ಬಗ್ಗೆ ಮಾಹಿತಿ ನನಗೆ ತಿಳಿದಷ್ಟು ಮಟ್ಟಿಗೆ ಕೊಡ್ತಾ ಇರ್ತೀನಿ. ವಿಡಿಯೋದಲ್ಲಿ ನನಗೆ ಗೊತ್ತಿರೋ ಅಷ್ಟು ಮಟ್ಟಿಗೆ ಮಾಹಿತಿ ಕೊಟ್ಟಿರ್ತೀನಿ, ನೋಡಿ. ನೋಡಿ, ಹಸುಗಳಲ್ಲಿ ಹಾಲು ಕರ್ಕೊಳ್ಳೋದು ಸಂಜೆ ಟೈಮಲ್ಲಿ ವಿಡಿಯೋ ಮಾಡಿರೋದು ಇದು. ಹಸು ಇದು ಯಾವ ರೀತಿ ಅಂದರೆ, ಇದೊಂದು ಹಸು ನಮ್ಮದು ನಮ್ಮದು ಶಕ್ತಿ. ಹಳೆ ವಿಡಿಯೋದಲ್ಲಿ ನೋಡಿರ್ಬೋದು, ತುಂಬ ಜನ ನೋಡಿರ್ತೀರಿ. ನಮ್ಮ ಹಸುಗಳಿಗೆಲ್ಲ ನಾವು ಒಂದೊಂದು ಹಸುಗಳ್ಗೆ ಒಂದೊಂದು ಹೆಸ್ರು ಮಡಿಕೊಂಡಿದ್ದೀವಿ, ಒಂದೊಂದು ಕರುಗಳ್ಗೆ ಒಂದೊಂದು ಹೆಸ್ರು ಮಡಿಕೊಂಡಿದ್ದೀವಿ. ಹಂಗೆ ಕರೆದ್ರೆ ಮಾತ್ರ ನಮಗೆ ಗೊತ್ತಾಗೋದು. ಈ ಕಡೆ ನಾ ಹಾಲು ಕರ್ಕೊತಾಯಿದ್ದೆ, ಆ ಕಡೆ ನಮ್ಮಮ್ಮ ಹಸುಗಳಿಗೆಲ್ಲ ಕೆತ್ತಲೆಲ್ಲ ತೊಳೆದು ಕೊಡ್ತಾಯಿದ್ರು. ಈ ಹಸುಂದೇನು ಅಂದರೆ, ಇಲ್ಲ ನಾವು ಹಸುನ ಕೆರಿಬೇಕು, ಇಲ್ಲ ಅದು ನಮ್ಮ ತಲೆ ನೆಕ್ಕಬೇಕು, ಹಂಗಾದರೆ ಸುಮ್ಮನೆ ಹಾಲು ಕೊಡ್ತದೆ. ಇಲ್ಲ ಅಂದರೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇರ್ತದೆ. ಮತ್ತು ಮಿಷಿನ್ ಹಾಕ್ಬಿಟ್ಟು ಬಿಟ್ಬಿಟ್ಟು ಬೇರೆ ಹಸುಗಳ ತಕ ಹೋಗೋಂಗಿಲ್ಲ ಈ ಹಸಿನ ಈ ಹಸಿನ ಬುದ್ಧಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಅದೊಂದು ಇದ್ರದ್ದು ಒಂದು ಪ್ರಾಬ್ಲಮ್ಮು ಅಂತಲೇ ಹೇಳ್ಬೋದು. ಇಲ್ಲ ನಮ್ಮ ತಲೆ ಅಥವಾ ನಮ್ಮ ನೆಕ್ಕಿ ನೆಕ್ಕಿ ಮಾಡುತ್ತದೆ, ಇಲ್ವಾ ನಾವು ಅದನ್ನು ಹಿಂಗೆ ಸಣ್ಣ ಕೈಯಲ್ಲಿ ತುರಿಸ್ತಾ ಇರಬೇಕು. ಹಾಗಾದ್ರೆ ಮಾತ್ರ ಸುಮ್ಮನೆ ಹಾಲು ಕೊಡ್ತದೆ. ಇಲ್ಲ ಅಂದರೆ ಈ ಕೊಡಬಾರದು ಕಷ್ಟನೇ ಕೊಡ್ತದೆ. ಈ ಹಸಿಂದೊಂದು ಇದೊಂದು ಪ್ರಾಬ್ಲಮ್ಮು. ಅದು ಬಿಟ್ಟರೆ ಈ ಹಸುದು ಇನ್ನೊಂದು ಅಂದರೆ, ಈ ಹಸುಗಳಲ್ಲೆಲ್ಲ ಹಾಲು ಕರ್ಕೊಂಡು ಇನ್ನು ಈ ಹಸಿ ಇವೆರಡು ನಮ್ಮ ಲಕ್ಷ್ಮಿ ಮತ್ತು ಸರಸ್ವತಿ ಎರಡರಲ್ಲಿ ಹಾಲು ಕರ್ಕೊಂಬಿಡೋಣ. ಹಾಲು ಕರ್ಕೊಂಡ್ರೆ ಇನ್ನು ನಮ್ಮ ದೊಡ್ಡ ಹಸಿನಲ್ಲೂ ಇನ್ನೊಂದ್ರಲ್ಲಿ ಹಾಲು ಕರ್ಕೊಬರಲ್ಲ ಅಂತ ಇದಕ್ಕೆ ಮಿಷಿನ್ ಹಾಕ್ಬಿಟ್ಟು ಇದಕ್ಕೆ ಇದು ಮಾಡ್ತಾಯಿದೆ. ನೋಡ್ಬೋದು, ಈಗ ಎಲ್ಲ ಹಾಲು ಫಲ ನಮ್ಮ ಹಸುಗಳು. ಈ ಕರ ನಮ್ಮ ದೊಡ್ಡ ಹಸ ಒಂದು, ಮತ್ತು ನಮ್ಮದು ಹೊಸ ಹಸ ಈ ಕರ ಹತ್ತು ನೋಡಿ. ಅವೆರಡು ಹಸುಗಳು ಬಿಟ್ಟರೆ ಇನ್ನೆಲ್ಲ ಹಾಲು ಫಲ ಹಾಲು ಫಲ. ಹಾಗಾಗಿ ಸ್ವಲ್ಪ ಹಾಲು ಕಮ್ಮಿನೇ ಆಗೈತೆ. ಒಂದು ಟೈಮ್ಗೆ ನಲವತ್ತೈದು ಲೀಟ್ರು ಐವತ್ತು ಲೀಟ್ರನ್ನಷ್ಟು ಹಾಲು ಆಯ್ತಾಯ್ತು ಅಷ್ಟೇ. ಬೆಳಗ್ಗೆ ಸಂಜೆಯಿಂದ ಒಟ್ಟಿನಲ್ಲಿ ಒಂದು ತೊಂಬತ್ತು ಲೀಟ್ರನ್ನಷ್ಟು ಹಾಲಾಗುತ್ತೆ. ಮನೆ ಹತ್ರ ಕೊಡೋದು, ಡೈರಿಗೆ ಕೊಡೋದು ಎಲ್ಲವ. ನಿಮ್ಮ ಕಡೆ ಏನು ಹಾಲಿನ ರೇಟ್ ಐತೆ ಅಂತ ತಿಳಿಸಿ. ನಮ್ಮ ಕಡೆ ಈಗ ಬಂದು ಮೂವತ್ತ್ನಾಲ್ಕು ರೂಪಾಯಿ ಐವತ್ತು ಪೈಸೆ ಮಾಮೂಲಿ ಹಾಲಿನ ರೇಟ್ ಇರೋದು. ಫ್ಯಾಟ್ ಮೇಲೆ ಏನು ರೇಟ್ ಕೊಡ್ತಾಯಿಲ್ಲ ನಮ್ಮ ಕಡೆ ಎಲ್ಲವ. ಇನ್ನು ಅದು ಬಿಟ್ಟರೆ ಮಾಮೂಲಿ ಇಲ್ಲಿ ಅನುದಾನ ಅಂತ ಏನು ಬೋನಸ್ಸು ಯಡಿಯೂರಪ್ಪನ ದುಡ್ಡು ಅಂತ ಏನು ಕೊಡ್ತಾರೆ ಅದು ಐದು ರೂಪಾಯಿ. ಒಟ್ಟು ನಲವತ್ತು ಮೂವತ್ತೊಂಬತ್ತು ರೂಪಾಯಿ ಐವತ್ತು ಪೈಸೆ ಸೇರ್ತೈತೆ. ಇದು ಅಷ್ಟೇ, ಈ ಹಸುನು ಈಗ ಐದು ತಿಂಗಳು ತುಂಬಿ ಆರನೇ ತಿಂಗ್ಳಿಗೆ ಬಿದ್ದೈತೆ. ಇನ್ನು ಒಂದೂವರೆ ಎರಡು ತಿಂಗ್ಳು ಹಾಲು ಕರ್ಕೊಂಡು ಬಿಟ್ಬಿಡ್ಬೇಕು. ಇದು ಹಾಲು ಕಮ್ಮಿ ಆಗೈತೆ. ಕರ ಹತ್ತಾಗ ಹತ್ತು ಹನ್ನೊಂದು ಲೀಟ್ರ್ ಹಾಲು ಕೊಡೋದು, ಈಗ ಒಂದು ಆರು ಲೀಟ್ರು ಐದೂವರೆ ಆರು ಲೀಟ್ರು ಬಂದೈತೆ. ಇನ್ನು ಹಸುಗಳು ಅಷ್ಟೇ, ಈಗ ನಾವು ಎಷ್ಟು ಕರು ಹತ್ತಾಗ ಜಲ್ದಿ ಸೆಮೆನ್ ಕೊಡಿಸ್ತೀವಿ ಅಷ್ಟು ಒಳ್ಳೆಯದು.
ನೋಡಿ, ಹಾಲು ಅಷ್ಟೇ, ಇದು ಬೇಗ ಎಲ್ಲ ಹಸುಗಳ್ಗಿಂತ ಬೇಗ ಹಾಲು ಕರ್ದಾಯ್ತದೆ. ಹಾಲಿನ ಕಣ್ಣು ತುಂಬ ಚೆನ್ನಾಗವೆ ಇದ್ರದ್ದು, ಚೆನ್ನಾಗಿ ಬೇಗ ಹಾಲು ಕರ್ದಾಯ್ತದೆ. ಇವೆರಡು ಹಸುಗಳಲ್ಲಿ ಇನ್ನು ಹಾಲು ಕರ್ಕೊಂಡ್ರೆ ಇನ್ನೂ ಇದು ಇದಲ್ದೇ ಇನ್ನು ಎರಡು ಹಸು ಬಾಕಿ ಆಗ್ಯಾವೆ. ನಮ್ಮ ದೊಡ್ಡ ಹಸುನೂ ಹೊಸ ಹಸುನೂ ಎರಡರಲ್ಲಿ ಹಾಲು ಕರ್ದಾಯ್ತು ಅಂದರೆ ಆಗೋಯ್ತು. ನೋಡಿ, ಹಸುಗಳು ತೋರಿಸ್ತಾರೆ. ನನ್ನ ಬ್ರದರ್, ನನ್ನ ತಮ್ಮ ಬಂದಿದ್ದೆ, ಅವನು ವೀಡಿಯೋ ಮಾಡಿರೋದು ಇವತ್ತು. ವೀಡಿಯೋ ಮಾಡೋಕ್ಕೆ ಟೈಮ್ ಆಯ್ತಾಯಿಲ್ಲ. ಏನಕ್ಕೆ ಅಂದರೆ ಬ ಗದ್ದೆ ಕೆಲಸ, ಗದ್ದೆ ನಾಟಿ, ಇನ್ನದ್ರ ಜೊತೆಗೆ ಹಸುಗಳ ಕೆಲಸ, ಇದ್ರ ಮಧ್ಯೆ ವೀಡಿಯೋ ಮಾಡೋಕ್ಕೆ ಟೈಮ್ ಆಗ್ತಾಯಿಲ್ಲ. ಏನು ಅಂದರೆ ಮಾಡಬೇಕು, ಮಾಡಲೇಬೇಕು. ಏನೋ ನಮಗೆಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಟ್ಟಿಗೆ ವೀಡಿಯೋ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಇನ್ನು ಮುಂದಕ್ಕೆ ಡೈಲಿ ಆಗಿಲ್ಲ ಅಂದರೂ ಮೂರು ದಿವ್ಸಕ್ಕೆ ನಾಲ್ಕು ದಿವ್ಸಕ್ಕಂತೂ ವೀಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಗೆ ಯಾವುದ್ರ ಬಗ್ಗೆ ಪ್ರಾಬ್ಲಮ್ ಐತೆ ಅಂತ ಹೇಳಿ, ಅದ್ರ ಬಗ್ಗೆನೇ ವೀಡಿಯೋ ಮಾಡ್ತೀನಿ. ಹಾಲು ಎಲ್ಲದರಲ್ಲೂ ಕರ್ದೈತೀನಿ, ಎರಡು ಹಸ್ಗಳಲ್ಲಿ ಮಾತ್ರ ಬಾಕಿ ಆಗೈತೆ. ಮನೆ ಹತ್ರ ಕೊಡೋದ್ರಲ್ಲೆಲ್ಲ ಕೊಟ್ಟಾಗೈತೆ. ಇನ್ನು ಡೈರಿ ಕೊಡೋ ಅಂಥ ಹಸ್ಗಳು ಮಾತ್ರ ಹಾಲು ಕರ್ಕೊಳ್ಳೋದು ಬಾಕಿ ಆಗಿತ್ತಷ್ಟೇ. ಇದು ಅಷ್ಟೇ, ಇನ್ನೂ ಸೆಮೆನ್ ಕೊಡಿಸಿಲ್ಲ. ಯಾಕೆಂದ್ರೆ ನಿಮಗೆ ಗೊತ್ತಿರ್ಬೋದು, ಹಸು ಕರು ಸ್ವಲ್ಪ ಪ್ರಾಬ್ಲಮ್ ಆಯಿತು. ಹಾಗಾಗಿ ಹಸುನಲ್ಲಿ ಈಗ ಅಷ್ಟು ಹಾಲು ಕೊಡ್ತಾಯಿಲ್ಲ. ಸ್ವಲ್ಪ ಈ ಸತಿ ಸಲಿ ಸತಿನೂ ಒಂದು ಹದಿಮೂರು ಹದಿನಾಲ್ಕು ಲೀಟ್ರ್ ಗಂಟ ಹಾಲು ಕೊಡೋದು. ಮೂರೇ ತೊಟ್ಟು ಹಸಿನಲ್ಲಿರೋದು, ಒಂದು ತೊಟ್ಟಲ್ಲಿ ಹಾಲು ಬರೋದಿಲ್ಲ, ಮೂರು ತೊಟ್ಟಲ್ಲಿ ಹನ್ನೆರಡು ಲೀಟ್ರ್ ಹದಿಮೂರು ಲೀಟ್ರ್ ಹಾಲು ಕೊಡೋದು. ನೋಡಿ, ಉಳುಕೆ ಹಾಲು ನೀವು ಹಾಲು ಕೆತ್ತಲಲ್ಲಿ ನೀವು ಮಿಷಿನಲ್ಲಾರ ಕರೀಲಿ, ಕೈಯಲ್ಲಾರ ಕರೀಲಿ, ಕರುಗಳು ಹಾಲು ಕುಡ್ಸೋಕೆ ಬಿಡೋದಿಲ್ಲ ಅಂದರೆ ಹಾಲು ಕರ್ದು ಆಯ್ತಾ ಇದ್ದಂಗೆ ಇನ್ನೊಂದು ಸತಿ ಹಾಲು ಉಳ್ಕೆ ಹಾಲು ಕರ್ಕೊಂಬಿಟ್ರೆ ಕೈಯಲ್ಲಿ ಒಳ್ಳೆಯದು. ಇವೆಲ್ಲ ಮಿಷಿನಲ್ಲಿ ಕರ್ದಾಗಿತ್ತು ಅಂತೂ ಒಂದೊಂದು ಹಸ್ಗಳಲ್ಲಿ ಒಂದು ಕಾಲು ಲೀಟ್ರು ನೂರು ಗ್ರಾಮ್ ಹಾಲು ಇರ್ತದೆ. ಕೆತ್ತಲು ಬಾವು ಆಯ್ತದೆ, ಕೆತ್ತಲು ಬಾವು ಆಯ್ತದೆ, ಗಲೀಜು ಮೇಲೆ ಮನಿಕೊಂಡ್ರೆ ಕೆತ್ತಲು ಬಾವು ಆಯ್ತದೆ ಅಂತಿರಲ್ಲ, ಗಲೀಜು ಮೇಲೆ ಮನಿಕೊಂಡ್ರೆ ಅಥವಾ ನೀವು ತಿಂಡಿ ಜಾಸ್ತಿ ಕೊಟ್ಟರೆ ಕೆತ್ತಲು ಬಾವು ಆಗೋದ್ಕಿಂತ ಹೀಗೆ ಹಾಲು ಕೆತ್ತಲಲ್ಲಿ ಬಿಡೋದ್ರಿಂದ ಕೆತ್ತಲು ಬಾವು ಆಗೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆದಷ್ಟು ನೀವು ಇದೊಂದು ವಿಚಾರದಲ್ಲಿ ಹೆಚ್ಚಿನ ಗಮನ ಕೊಡಬೇಕಾಗುತ್ತೆ. ಆದಷ್ಟು ಕೆತ್ತಲು ಬಾವು ಆಗೋದಿಲ್ಲ ಅನ್ ಆಗಬಾರ್ದು ಅಂದರೆ ಕೆತ್ತಲಲ್ಲಿ ಒಂದು ಸ್ವಲ್ಪನೂ ಹಾಲು ಬಿಡ್ದಂಗೆ ಕರ್ಕೋಬೇಕು. ಆಗ ನಿಮಗೆ ಕೆತ್ತಲು ಬಾವು ಆಗೋ ಸಾಧ್ಯತೆ ಪೂರಾ ಕಮ್ಮಿ ಇರುತ್ತೆ. ಹೆಚ್ಚು ಒಂದು ಎಪ್ಪತ್ತು ಪರ್ಸೆಂಟ್ ಕೆತ್ತಲು ಬಾವು ಆಗೋಲ್ಲ, ಏನು ಮೂವತ್ತು ಪರ್ಸೆಂಟು ಏನು ಮಾಡೋಕ್ಕಾಗಲ್ಲ, ಹಾಗೆ ಆಗುತ್ತೆ. ಅದಕ್ಕೆ ಆದಂತಹ ನಾವು ಕ್ಯಾಲ್ಶಿಯಂ ಸಮಸ್ಯೆ ಏನಾರು ಇತ್ತು ಅಂದರೆ ಹಸ್ಗಳಲ್ಲಿ ಆಗುತ್ತೆ. ಇನ್ನು ಗಲೀಜು ಮೇಲೆ ಮನಿಕೊಂಡ್ರೆ ಆಯ್ತವೆ ಅಂತ ಹೇಳ್ತೀರಿ. ಹಾಲು ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತೀರಿ. ಒಟ್ನಲ್ಲಿ ಹಾಲು ಕೆತ್ತಲಲ್ಲಿ ಬಿಡ್ದೇ ಪೂರ್ತಿ ಕರ್ಕೊಂಡ್ರೆ ಒಂದು ಎಪ್ಪತ್ತು ಪರ್ಸೆಂಟ್ ಕೆತ್ತಲು ಬಾವು ಆಗೋದು ಕಮ್ಮಿ ಆಗುತ್ತೆ. ನೋಡಿ, ಮೂರೇ ಹಸುಗಳಲ್ಲಿ ನನಗೆ ಹೆಚ್ಚು ಕಮ್ಮಿ ಒಂದೂವರೆ ಎರಡು ಲೀಟ್ರ್ನಷ್ಟು ಹಾಲು ಸಿಗ್ತದೆ. ಉಳ್ಕೊಂಡ್ರೆ ಹಾಲು ಸುಮಾರು ಹಾಲಿತ್ತು. ಅವಕ್ಕೆ ನಮ್ಮನೆ ನಮ್ಮ ದೊಡ್ಡ ಹಸಿಗೂ ಅಷ್ಟೇ, ಹೊಸ ಹಸಿಗೂ ಅಷ್ಟೇ ಮಿಷಿನ್ ಹಾಕ್ಬಿಟ್ಟು ಎಲ್ಲಿ ಬೇಕಾದ್ರೂ ಹಾಲು ಕರ್ಕೊಬೋದು, ನಾವು ಏನು ಬೇಕಾದ್ರೂ ಮಾಡ್ಕೊಬೋದು. ಇನ್ನು ಬಾಕಿ ಇವೆಲ್ಲ ಅವಲ್ಲ, ಇವತ್ರ ಕಷ್ಟ, ಇವು ಕೊಡೋದಿಲ್ಲ. ಮಿಷಿನ್ ಹಾಕ್ಬಿಟ್ಟು ಯಾಕಡೆಗೂ ಹೋಗೋಂಗೆ ಇಲ್ಲ. ಕೆಲವು ಹಸುಗಳು ಸುಮ್ಮನೆ ನಿಂತ್ಕೋತವೆ, ಕೆಲವು ಹಸುಗಳು ಅವ್ರ ಬಡ್ಡೆಯಲ್ಲೇ ಕೂತ್ಕೋಬೇಕು ಮಿಷಿನ್ ಹಾಕ್ಕೊಂಡು. ಇಲ್ಲಾಂದ್ರೆ ಅತ್ತಿಂದ ಇತ್ತಾಗ ಇತ್ತಿಂದ ಅತ್ತಾಗ ಓಡಾಡಿ ಮಿಷಿನ್ನು ಹಾಳು ಮಾಡ್ತವೆ, ಇನ್ನು ಮತ್ತೆ ಹಾಲನ್ನು ಕರೆಸ್ಕೊಳಕ್ಕಿಲ್ಲ ಚೆನ್ನಾಗಿ.
ಇನ್ನು ಹಬ್ಬ ಅಂದ್ಬಿಟ್ಟು ನನ್ನ ಬ್ರದರ್ ಬಂದಿದ್ನಲ್ಲ, ಅವನ ಜೊತೆ ಮಾತಾಡ್ಕೊಂಡು ಹಾಲು ಕರ್ಕೊತೀನಿ. ಅವನ ಕೈಯಲ್ಲೇ ಕೊಟ್ಟಿದ್ದೆ ಇವತ್ತು ವೀಡಿಯೋ ಮಾಡ್ಕೊಳಪ್ಪ ಅಂತ. ಯಾವ ವಿಷಯದ ಬಗ್ಗೆ ನಿಮಗೆ ವೀಡಿಯೋ ಬೇಕು ಅಂತ ಹೇಳಿ. ಈಗ ನಾವು ಎಷ್ಟೇ ಕಷ್ಟಪಟ್ಟು ಹಾಲು ಕರೆದು ಎಷ್ಟೇ ಏನೇ ಮಾಡಿದ್ರೂ ನಮಗೆ ಸಿಕ್ಕೋ ಬೆಲೆ ಮಾಮೂಲು ಅಷ್ಟೇ ಸಿಗ್ತದೆ. ಇನ್ನು ನೋಡಿ, ನಮ್ಮ ಅಮ್ಮ ಈ ಹಸಿನಲ್ಲಿ ಕೆಚ್ಚಲು ತೊಳ್ಕೊಡ್ತಾರೆ. ಅವ್ರು ಕೆಚ್ಚಲು ತೊಳ್ಕೊಟ್ಟಂಗೆ ನಾನು ಹಾಲು ಕರ್ಕೊಂಬಿಡ್ತೀನಿ. ಏನೂ ಮಾಡೋಕ್ಕಾಗಲ್ಲ, ಇನ್ನೂ ಇದು ಮಾಡಲಿಲ್ಲ ಅಂದರೆ ಆಗೋದಿಲ್ಲ. ಆದಷ್ಟು ನೀವು ಅಷ್ಟೇ ರೈತರುಗಳು ಯಾರೇ ಆಗಲಿ ಹಾಲು ಕರೆದಾದ್ಮೇಲೆ ಕೆಚ್ಚಲಲ್ಲಿ ಹಾಲು ಬಿಡೋಕೆ ಹೋಗಬೇಡಿ. ಪೂರ್ತಿಯಾಗಿ ಹಾಲು ಇನ್ನು ಎಷ್ಟಿರ್ತದೆ ಒಂದು ಐವತ್ತು ಮಿಲಿ ಒಂದೇ ಒಂದು ಒಂದು ಚುಟಾಕಿರಲಿ, ಅದನ್ನೂ ಕರ್ಕೊಳ್ಳೋದು ಒಳ್ಳೆಯದು. ನೋಡಿ, ನಿಮ್ಮ ಕಡೆ ಎಷ್ಟು ಹಾಲು ಕೊಡ್ತಾ ಇರೋ ಅಂತ ರೇಟು ಏನು ರೇಟ್ ಕೊಡ್ತಾರೆ ನಿಮ್ಮ ಕಡೆ ಅದನ್ನು ತಿಳಿಸಿ. ನಮ್ಮ ಕಡೆ ಅದೇ ಹೇಳಿದ್ನಲ್ಲ, ಈಗ ಅಷ್ಟು ಕೊಡ್ತಾರೆ. ಇನ್ನು ಮನೆ ಹತ್ರ ಕೊಡೋದ್ರಲ್ಲಿ ಎಷ್ಟು ಹಂಗೆ ಬೆಲೆ ಕೊಡ್ತೀರಿ ಬ್ರದರ್ ನೀವು ಹಸುಗೆ, ಎಷ್ಟು ರೇಟ್ನಂಗೆ ಮನೆ ಹತ್ರ ಮಾರ್ತಾಯಿದ್ದೀರಿ ಅಂತ ಹಾಲ ಅಂತ ಕೇಳ್ತಾಯಿದ್ದೀರಿ. ನಮ್ಮ ಮನೆ ಹತ್ರ ನಾನು ಕೊಡ್ತಾ ಇರೋದು ಬಂದು ಈಗ ನಲ್ವತ್ನಾಲ್ಕು ರೂಪಾಯಿ ನಾನು ಕೊಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಇಲ್ಲಿ ನಮ್ಗೆ ನಲ್ವತ್ತು ರೂಪಾಯಿನ ಸಿಗ್ತದೆ. ಈ ಮನೆ ಹತ್ರ ಲೋಕಲ್ ಸೇಲ್ ಅವ್ರ ಮನೆ ಹತ್ರನೇ ತಲುಪಿಸ್ತಾ ಇರೋದ್ರಿಂದ ನಲ್ವತ್ನಾಲ್ಕು ರೂಪಾಯಿ ಕೊಡ್ತೀನಿ. ಬೆಳಗ್ಗೆ ಸಂಜೆ ಎರಡು ಟೈಮಿಂದ ಈಗ ಒಂದು ಹದಿನೇಳು ಹದಿನೆಂಟು ಲೀಟ್ರ್ ಗಂಟ ಹೋಯ್ತೈತೆ. ಪೂರ್ತಿಯಾಗೇ ಕೊಡೋಣ ಅನ್ಕೋತೀವಿ, ಒಂದೊಂದು ಟೈಮು ಡೈರಿಗೆ ಹಾಕೋದೇ ಬೇಡ ಅನ್ನೋ ಅಷ್ಟು ಬೇಜಾರಾಗ್ಬಿಡ್ತದೆ. ಆ ಡಿಗ್ರಿ ಫ್ಯಾಟು ಎಲ್ಲ ಚೆನ್ನಾಗಿದ್ರು ನಮ್ಮದು ಈಗ ಹೇಳಬೇಕು ಅಂದರೆ ಫೋರ್ ಪಾಯಿಂಟ್ ಫೈವು ಫ್ಯಾಟ್ ಐತೆ. ಎಸ್ ಎನ್ ಎಫು ಅಷ್ಟೇ nine point S N F ಐತೆ. ಆದ್ರೂ ನಮಗೆ ಮೂವತ್ತ್ನಾಲ್ಕು ಫ್ಯಾಟ್ ಮೇಲೆ ನಮ್ಮ ಡೈರಿಲಿ ರೇಟ್ನೇ ಕೊಡ್ತಾಯಿಲ್ಲ. ಇನ್ನು ಉಳ್ಕೊಂಡ್ರೆ ಹಾಲು ಇದ್ರಲ್ಲೂ ಕರ್ಕೊಂಬಿಡೋಣ ಅಂತ ಕರ್ಕೊತೀನಿ. ಫ್ಯಾಟ್ ಮೇಲೆ ರೇಟು ಕೊಟ್ಬಿಟ್ರೆ ರೈತರುಗಳಿಗೆ ಚೆನ್ನಾಗಿ ಬರೋ ಅಂಥವ್ರಿಗೆ ಫ್ಯಾಟ್ ಮೇಲೆ ಹೆಚ್ಚಿನ ಪರ್ಸೆಂಟ್ ಎಲ್ಲ ಗಮನ ಹರಿಸ್ತಾರೆ. ಫ್ಯಾಟ್ ಮೇಲೆ ರೇಟ್ನೇ ಕೊಡೋದಿಲ್ಲ ಅಂದರೆ ಆ ಫ್ಯಾಟ್ ಕಟ್ಕೊಂಡು ನಮಗೇನು ಅಂದ್ಬಿಟ್ಟು ಕಳಪೆ ಹಾಲು ಅಂತ ನೀವು ಹೇಳ್ತೀರಿ. ಕಳಪೆ ಹಾಲು ಅನ್ನೋದ್ರಿಂದ ಇನ್ನೇನು ಮಾಡಬೇಕಾಗುತ್ತೆ ನಾವು ರೈತರುಗಳು ಅಲ್ವಾ? ಆದಷ್ಟು ನೀವು ನಮಗೆ ರೇಟ್ ಕೊಟ್ಟರೆ ಫ್ಯಾಟು ಏನು ಕೊಡಬೇಕು, ಎಷ್ಟು ಕ್ವಾಲಿಟೀಲಿ ನಿಮಗೆ ಹಾಲು ಕೊಟ್ಟರೆ ನಮಗೆ ಒಳ್ಳೇದಲ್ವ, ಫ್ಯಾಟ್ ಸಿಗ್ತದ ರೇಟ್ ಸಿಗ್ತದಲ್ಲ ಅಂದ್ಬಿಟ್ಟು ಹೆಚ್ಚಿನ ಪರ್ಸೆಂಟು ಕೊಡ್ತೀವಿ. ನಾವು ಏನೇ ಮಾಡಿದ್ರು ರೇ ಗೌರ್ಮೆಂಟ್ನವರು ನಾವು ಫ್ಯಾಟ್ ಮೇಲೆ ರೇಟ್ ಕೊಡೋದಿಲ್ಲ, ನಾವು ಉದ್ಧಾರ ಆಗೋದಿಲ್ಲ. ರೈತರುಗಳು ಅಂದರೆ ಹಸುಗಳು ನಂಬಿ ಯಾರೂ ಹಾಳಾಯ್ತಾಯಿಲ್ಲ. ಈ ಗೌರ್ಮೆಂಟ್ನವರು ನಮಗೆ ಏರುಪೇರು ರೇಟು. ಈಗ ನೋಡಿ, ಒಂದೇ ವರ್ಷದಲ್ಲಿ ಹಾಲಿನ ರೇಟು ಪ್ಯಾಕೆಟ್ ಹಾಲು ತಗೊಳ್ಳೋರಿಗೆ ಒಂಬತ್ತರಿಂದ ಹನ್ನೆರಡು ರೂಪಾಯಿ ರೇಟು ಜಾಸ್ತಿ ಮಾಡಿಕೊಂಡ್ರು. ನಮಗೆ ಈ ವರ್ಷದಲ್ಲಿ ರೇಟ್ ಜಾಸ್ತಿ ಮಾಡಿರೋದೇ ಮೂರು ರೂಪಾಯಿ ರೇಟ್ ಜಾಸ್ತಿ ಮಾಡೋರು ಅಷ್ಟೇ. ಅದು ಏನೋ ಬೋನಸ್ಸು ಅನುದಾನ ಅಂತ ಏನು ಹೇಳ್ತೀವಿ ಅದನ್ನೂ ಸಮೇತ ನಮಗೆ ತಿಂಗಳು ತಿಂಗಳು ಕರೆಕ್ಟಾಗಿ ಏನು ಸಿಕ್ಕೋದಿಲ್ಲ. ಒಂದು ತಿಂಗಳು ಕೊಟ್ಟು ಬೋನಸ್ ಇನ್ನೊಂದು ತಿಂಗಳು ಸಿಕ್ಕೋದಿಲ್ಲ.
ಒಂದು ತಿಂಗಳು ರೇಟ್ ಜಾಸ್ತಿ ಕೊಟ್ಟರೆ ಇನ್ನೊಂದು ತಿಂಗಳಿಗೆ ಅದು ಕಮ್ಮಿ ಮಾಡಾಕಿರ್ತಾರೆ. ಇಲ್ಲ ಹಾಲು ಎಸ್ ಎನ್ ಎಫ್ ಇಲ್ಲ, ಫ್ಯಾಟ್ ಇಲ್ಲ ಅಂದ್ಬಿಟ್ಟು ರೈತರುಗಳ್ನ ಹಿಂದಕ್ಕೆ ಕಳಿಸ್ತಾರೆ. ಇಷ್ಟು ಮಾಡ್ತಾರೆ ಬಿಟ್ಟರೆ ರೈತರುಗಳಿಗೆ ವಾಪಸ್ ಕಳ್ಸೋದ್ರಿಂದ ನಿಮ್ಗೇನು ಸಿಕ್ಕೋದಿಲ್ಲ. ಹಾಲಿಗೆ ಉತ್ತಮವಾದ ಬೆಲೆ ಕೊಟ್ಟರೆ ರೈತರುಗಳು ಉತ್ತಮವಾದ ಕ್ವಾಲಿಟಿಲಿ ಹಾಲು ಕೊಡ್ತಾರೆ. ಹಂಗೆ ಮಾಡೋದ್ರ ಬಗ್ಗೆ ಒಂದು ಸ್ವಲ್ಪ ನಮ್ಮ ಕೆ ಎಮ್ ಎಫು ಗಮನ ಹರಿಸ್ಬೇಕಾಗುತ್ತೆ. ಇಲ್ಲ ಅಂದರೆ ರೈತರುಗಳು ಈಗ ಏನು ಹಾಲೇ ಈಗ ಹೆಚ್ಚು ಪರ್ಸೆಂಟ್ ಎಲ್ಲ ಪ್ರೈವೇಟ್ ಡೈರಿಗಳು ಓಪನ್ ಆಯ್ತಾವೆ. ಅದು ನಮ್ಮ ಕೆ ಎಮ್ ಎಫು ಒಳ್ಳೇದಾಗಬೇಕು, ರೈತರುಗಳ್ಗೆ ಒಂಚೂರು ಅನುಕೂಲ ಆಗಬೇಕು ಅಂದರೆ ನೀವು ರೈತರುಗಳ್ಗೆ ಇದು ಮಾಡೋದು ಒಂದು ಸ್ವಲ್ಪ ರೈತರುಗಳ ಕಡೆಗೆ ಒಂದು ಸ್ವಲ್ಪ ಒಲವು ಜಾಸ್ತಿ ಕೊಟ್ಟರೆ ಒಳ್ಳೆಯದಾಗುತ್ತೆ. ಎಲ್ಲನೂ ನೀವೇ ಇದು ಮಾಡೋಕ್ಕೆ ಹೋದರೆ ರೈತರುಗಳ್ಗೆ ಏನೂ ಸಿಕ್ಕೋದಿಲ್ಲ ಅಂತ ಹೇಳೋಕ್ಕೆ ಈ ವಿಡಿಯೋ ನೋಡ್ತಾಯಿದ್ರೆ ಇಷ್ಟಪಡ್ತೀನಿ. ಇನ್ನು ಇದೇ ಥರ ಹೈನುಗಾರಿಕೆ ಬಗ್ಗೆನೇ ವೀಡಿಯೋಸ್ ಮಾಡಿರ್ತೀನಿ ನಾನು ತುಂಬ, ನೋಡಿ ಸಪೋರ್ಟ್ ಮಾಡಿ.
ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ.
ಈ ಬ್ರದರ್ ಈ ಕರು ಹಾಕಿರೋ ಹಸು ಎಷ್ಟು ಹಾಲು ಕೊಡ್ತಾೈತಿ ಈಗ ಅಂತ ಹೇಳಲೇ ಇಲ್ಲ ನೀವು ಅಂತ ಹೇಳಿದರೆ, ಈಗ ಹಸು ಬಂದು ಇದು ಕರು ಹಾಕಿ ಒಂದು ಎರಡು ತಿಂಗಳೇ ಹಾಕೋಕ್ಕಾಯ್ತು, ಈಗ ಒಂದು ಹದಿನೈದು ಲೀಟ್ರ್ ಹಾಲು ಬತ್ತೈತೆ ಅಂತ ಹೇಳ್ಕೊಂಡು ಇನ್ನೂ ರೈತರುಗಳಿಗೆ ಏನೂ ಅನುಕೂಲ ಇಲ್ಲ. ಬಂದಿದ್ದ ದುಡ್ಡೆಲ್ಲ ಲಾಭ ಎಲ್ಲನೂ ಗೌರ್ಮೆಂಟ್ನವ್ರಿಗೆ ಹೊರತು ರೈತರುಗಳಿಗೇನೂ ಸಿಗೋಕ್ಕಿಲ್ಲ. ಇನ್ನು ಇವ್ರದ್ದು ಹಾಲು ಕರ್ಕೊಂಡಾಯಿತು, ಇದನ್ನೇ ಹಾಕಿ ಡೈರಿಗೆ ಹೋಗಿ ಹಾಲು ಹಾಕ್ಬಿಟ್ಟು ಬಂದುಬಿಡ್ಬೇಕು. ಇನ್ನು ಡೈರಿಗೆ ಹೋಗಿ ಹಾಲು ಹಾಕ್ಬಿಟ್ಟು ಬಂದು ಹಸುಗಳಿಗೆಲ್ಲ ಇನ್ನು ಹುಲ್ಲೆಲ್ಲ ಹಾಕಿ ತಿಂಡಿ ಎಲ್ಲ ಕೊಟ್ಟಾಗೈತೆ. ಇವತ್ತು ಮುಂಚೆನೇ ಕೊಟ್ಟು ಎಲ್ಲನೂ ಹಸುಗಳಿಗೆಲ್ಲ ರೆಡಿ ಮಾಡಿ ಹಾಕಿದ್ದೀವಿ. ಇನ್ನೇನಿಲ್ಲ, ಇವತ್ತು ಇನ್ನು ಹಾಲು ಡೈರಿಗೆ ಹಾಕ್ಬಿಟ್ಟು ಬಂದ್ಬಿಟ್ಟು ಇನ್ನು ನಮ್ಮದು ರೆಸ್ಟ್ ಟೈಮು. ಇನ್ನು ಬೆಳಗ್ಗೆ ಐದು ಗಂಟೆಗೆ, ನಾಲ್ಕೂವರೆ ಐದು ಗಂಟೆಗೆ ಏಳೋದ್ರಿಂದ ಈ ಬೆಳಗ್ಗೆ ನೈಟು ನಾವು ಎಷ್ಟೊತ್ತು ಮನಿಕೊಂಡ್ರು ಅಷ್ಟೊತ್ತು ನಿದ್ದೆ ಬರುತ್ತೆ, ರೈತರುಗಳಿಗೆ ಗೊತ್ತಿರ್ಬೋದು. ಹಾಲು ಹಾಕ್ಬಿಟ್ಟು ಬಂದ್ಬಿಡ್ತೀನಿ. ಹಾಲು ಹಾಕ್ಬಿಟ್ಟು ಬಂದು ಮತ್ತೆ ನಿಮಗೆ ಸಿಗ್ತೀನಿ. ಡೈರಿಗೆ ಈಗ ಹಾಲು ಹಾಕ್ತಾ ಇರೋದು ಬಂದು ಬೆಳಗ್ಗೆ ಸಂಜೆ ಎರಡು ಟೈಮಿಂದ ಒಂದು ಎಂಬತ್ತರಿಂದ ತೊಂಬತ್ತು ಲೀಟ್ರ್ ಹಾಲಾಗುತ್ತೆ. ಇನ್ನು ಮನೆ ಹತ್ರ ಸ್ವಲ್ಪ ಲೋಕಲ್ ಸೇಲ್ ಕೊಡ್ತೀವಿ.
ಇರೋದೊಂದ್ ಜೀವನ, ಹಿಂದೇನಾಯ್ತು ನೆನ್ಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ. ನಾವ್ ಏನ್ ತಿಂತೀವಿ, ಎಲ್ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದಾನೆ ವಿಧಿ.
ಆ ವಿಧಿ ಬರ್ದಂಗೆ ನಾವಿರಬೇಕು ಅಷ್ಟೇ. ನಾವೆಷ್ಟು ಕೆಲಸ ಮಾಡಬೇಕು, ನಾವೇನು ಮಾಡಬೇಕು ಅನ್ನೋದು ನಮಗೆ ಬಿಟ್ಟಿದ್ದು. ಅದು ನಮ್ಗೆ ಎಷ್ಟು ನಮ್ಮ ಹಣೆಗೆ ಹತ್ತಬೇಕು ಅನ್ನೋದು ಆ ದೇವ್ರಿಗೆ ಬಿಟ್ಟಿದ್ದು. ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತೀನಿ. ಮತ್ತು ನೋಡಿ ಹಸುಗಳೆಲ್ಲವ ಮನ್ಗಿದ್ದಾವೆ, ನಮ್ಮ ಕರುಗಳು ಅಷ್ಟೇ ಮನ್ಗಿದ್ದಾವೆ. ಕರುಗಳೆಲ್ಲ ಗಬ್ಬ ಗವ ಅಂತ ಕೇಳ್ತಾಯಿದ್ರಿ. ಮುಂದಿನ ವೀಡಿಯೋದಲ್ಲಿ ನಮ್ಮ ಹಸುಗಳು ಕರುಗಳು ಯಾವ್ಯಾವ ಗಬ್ಬಗವೆ, ಯಾವ್ಯಾವ ಫಲ ನಿತ್ತವೆ, ಇನ್ನು ಯಾಕೆ ಫಲ ನಿಲ್ಲ ತೊಂದರೆ ಕೊಟ್ಟು ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತೀನಿ. ಬಾಯ್.